ಇನ್ನು ಆಪರೇಷನ್ ಅಸ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ SITಯ ಮುಂದಿನ ನಡೆ ಏನು ಹಾಗಾದ್ರೆ? ಬೆಳ್ತಂಗಡಿ SIT ಕಚೇರಿಗೆ ಅನಾಮಿಕ ಈಗಾಗಲೇ ಆಗಮಿಸಿದ್ದಾನೆ. ಇವತ್ತು ಅನಾಮಿಕನ ವಿಚಾರಣೆ ನಡೆಯಲಿದೆ. ಪೊಲೀಸ್ ಎಸ್ಕಾರ್ಟ್ ಜೊತೆಗೆ ಅನಾಮಿಕ ಆಗಮಿಸಿದ್ದಾನೆ. ವಕೀಲರ ಜೊತೆಗೆ ವಾಹನದಲ್ಲಿ ದೂರುದಾರ SIT ಕಚೇರಿಗೆ ಆಗಮಿಸಿರೋದು. ಈಗ ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಿದೆ SIT. ಮುಂದೇನಾಗುತ್ತೆ, ಮುಂದೆ SITಯ ನಡೆ ಏನು, ಎಲ್ಲವೂ ಕೂಡ ಈಗ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಇಲ್ಲಿಯವರೆಗೂ ಕೂಡ ಆತ ಹೇಳಿದ 17 ಪಾಯಿಂಟ್ಗಳಲ್ಲಿ ಉತ್ಖನನವನ್ನ ನಡೆಸಲಾಗಿದೆ, ಅಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಆದ್ರೆ ಇದರಲ್ಲಿ 6ನೇ ಪಾಯಿಂಟ್ ಅನ್ನು ಹೊರತುಪಡಿಸಿದ್ರೆ ಉಳಿದ ಯಾವ ಒಂದು ಪಾಯಿಂಟ್ನಲ್ಲೂ ಕೂಡ ಅಸ್ಥಿಯ ಅವಶೇಷಗಳು ಪತ್ತೆಯಾಗಿಲ್ಲ. ಹಾಗಾದ್ರೆ ಮುಂದಿನ ನಡೆ ಏನು? ಕೋರ್ಟ್ಗೆ ಅನಾಮಿಕ ತಂದಂತಹ ಬುರುಡೆ ಏನಿದೆಯಲ್ಲ ಅದು ಎಲ್ಲಿಂದ ತಂದಿರೋದು ಅನ್ನುವಂಥದ್ದು ಪ್ರಶ್ನೆ. ಯಾವ ಸ್ಥಳದಿಂದ ತಂದಿದ್ದ ಆ ತಲೆಬುರುಡೆಯನ್ನ? ದೂರನ್ನು ಕೊಡುವಂತಹ ಸಂದರ್ಭದಲ್ಲಿ ಆತ ಒಂದು ತಲೆಬುರುಡೆಯನ್ನ ತಂದಿದ್ದ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ SIT ಪ್ರಶ್ನೆಯನ್ನ ಮಾಡಲಿದೆ. ಅನಾಮಿಕ ದೂರುದಾರನಿಗೆ ಪ್ರಶ್ನೆಯನ್ನ ಮಾಡಲಿದೆ SIT. ದೂರುದಾರನ ಮುಂದೆ ವಿಡಿಯೋ ಪ್ರದರ್ಶನವನ್ನ ಮಾಡಲಾಗುತ್ತೆ. ಕಚೇರಿಯಲ್ಲಿ ವಿಡಿಯೋ ಪ್ಲೇ ಅನ್ನು ಮಾಡಲಿದೆ SIT. Video ಆಧರಿಸಿ ತನಿಖೆಯನ್ನು ಮಾಡಲಿದ್ದಾರೆ SIT team. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಶಶಿಧರ್, ಇದೀಗ ಮುಂದಿನ ತನಿಖೆಗೆ ಸಂಬಂಧಪಟ್ಟಂತೆ ಮುಂದಿನ ನಡೆ ಏನು ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈಗ SIT ಈಗ ಆತನ ವಿಚಾರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ, ಆತ ದೂರು ಕೊಡುವಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಒಂದು ತಲೆಬುರುಡೆ ಏನಿದೆ ಅದು ಜನರಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗೆ ಕಾರಣ ಆಗಿತ್ತು. ಆತ ಅಷ್ಟು ಸುಲಭವಾಗಿ ಹಾಗಾದ್ರೆ ಆ ಬುರುಡೆಯನ್ನ ಎಲ್ಲಿ ತಂದಿದ್ದ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಉತ್ತರವನ್ನು ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಹಾಗಾದ್ರೆ SIT team.
ಹೌದು, ಆ ತಯಾರಿಗಳನ್ನ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಇರುವಂತದ್ದು. ಯಾಕಂತಂದ್ರೆ ನಾವು ನೋಡ್ಬೋದು, ಶನಿವಾರದ ದಿನವೂ ಕೂಡ ಯಾವುದೇ ಕಾರ್ಯಾಚರಣೆ ಇರಲಿಲ್ಲ. ಸುಮಾರು 4 ಗಂಟೆಗಳ ಕಾಲ ತೀವ್ರ ವಿಚಾರಣೆಯನ್ನ ನಡೆಸಲಾಗಿತ್ತು. ಇವತ್ತು ಕೂಡ ಆ ಅನಾಮಿಕ ದೂರುದಾರ ಎಂದಿನಂತೆ ತನ್ನ ವಕೀಲರುಗಳ ಜೊತೆಗೆ ಖಾಸಗಿ ವಾಹನದಲ್ಲಿ ಈಗಾಗಲೇ ಬಂದು ಸುಮಾರು 30 ನಿಮಿಷಗಳಾಗಿವೆ. ಸೊ ಆತನನ್ನ ಇರಿಸಿಕೊಂಡು ಮಾಡುವಂತಹದ್ದೇನಿದೆ ಅಂತ ನಾವು ನೋಡೋದಕ್ಕೆ ಹೋದ್ರೆ ಅನೇಕ ವಿಚಾರಗಳಿವೆ. ಅನೇಕ ಸ್ಥಳಗಳಿಗೆ ಆತನನ್ನ ಮಹಜರಿಗೆ ಕರೆದುಕೊಂಡು ಹೋಗ್ಲಿಕ್ಕಿದೆ, ಅದು ಬೇರೆ ವಿಚಾರ. ಆದ್ರೆ ವಿಚಾರಣೆ ಆಗಬೇಕು. ಯಾಕಂದ್ರೆ SIT ಅಧಿಕಾರಿಗಳು ಆತ ಕರೆದಲ್ಲೆಲ್ಲ ಹೋಗಿದ್ದಾರೆ, ಹೇಳಿದಲ್ಲೆಲ್ಲ ಅಗೆದಿದ್ದಾರೆ. ಈಗ ಆತ SIT ಪೊಲೀಸರಿಗಿರುವಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗುತ್ತೆ ಅನ್ನುವಂಥದ್ದು. ಈಗ ಏನು ನಾವು ಮಾಧ್ಯಮಗಳಲ್ಲಿ ಆರಂಭದ ದಿನಗಳಿಂದ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೇವೆ. ತಲೆಬುರುಡೆಯನ್ನ ಎತ್ತಿ ತೆಗೆದುಕೊಂಡು ಹೋಗುವಂತ ಒಂದು ದೃಶ್ಯ, ಭೂಮಿಯ ಮೇಲ್ಮೈಯಿಂದ ಆ ತಲೆಬುರುಡೆಯನ್ನ ತೆಗೆಯಲಾಗಿದೆ. ಸೊ ಆ ತಲೆಬುರುಡೆಯನ್ನ ತೆಗೆದಂತಹ ಸಂದರ್ಭದಲ್ಲಿ ಈ ದೂರುದಾರ ಇದ್ದನಾ ಅನ್ನುವಂತಹದ್ದು ಒಂದು ಮೂಲ ಪ್ರಶ್ನೆ ಆಗುತ್ತೆ. ಅಥವಾ ಆ ತಲೆಬುರುಡೆ ಈತ ಸಬ್ಮಿಟ್ ಮಾಡಿರುವಂತಹದ್ದೇನಿದೆ ಕೋರ್ಟಿಗೆ, ಅದು ಇದೇ ತಲೆಬುರುಡೆನಾ, ಎಲ್ಲವನ್ನೂ ಕೂಡ ಆ ವಿಡಿಯೋದ ಆಧಾರದಲ್ಲೇ ವಿಚಾರಣೆ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಒಂದು ವೇಳೆ ಆ ತಲೆಬುರುಡೆಯನ್ನು ತೆಗೆಯುವಾಗ ಈತ ಇದ್ದಿದ್ರೆ ಆ ಜಾಗದ ಮಹಜರು ಕೂಡ ಆಗಬೇಕಾಗುತ್ತೆ ಅನ್ನುವಂಥದ್ದು ಒಂದು ಬಹಳ ಮುಖ್ಯವಾದ ವಿಚಾರ. ಅದರ ಜೊತೆಗೆ ಆ ಬುರುಡೆ ಸಬ್ಮಿಟ್ ಮಾಡಿದ ಬುರುಡೆ ಏನಿದೆ ಅದು ಎಲ್ಲಿಂದ ತೆಗೆದಿದ್ದಾರೆ, ಅದು ಕೂಡ ಒಂದು ಮಹಜರಾಗಬೇಕು ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಮುಖವಾದಂಥ ಇನ್ನೊಂದು ವಿಚಾರ.
ಈ ಎರಡು ಬುರುಡೆಗಳು, ಈ ಎರಡು ವಿಡಿಯೋಗಳು ಮತ್ತು ಆ ತಂದಂತ ಬುರುಡೆ ಸೇಮ್ ಆಗಿದ್ರೆ ಹಾಗಾದ್ರೆ ಆ ದಿನ ಯಾರೆಲ್ಲ ಇದ್ರು ಅನ್ನೋದು ಕೂಡ ವಿಚಾರಣೆಗೆ ಬರಬೇಕಾಗತ್ತೆ. ಒಂದು ವೇಳೆ ಆತ ಕೋರ್ಟಿಗೆ ಸಬ್ಮಿಟ್ ಮಾಡಿದ ಬುರುಡೆಯನ್ನ ಆತನೇ ತೆಗೆದಿದ್ದಾನ, ಅನಾಮಿಕ ದೂರುದಾರನೇ ತೆಗೆದಿದ್ದಾನ, ಅಥವಾ ಆತನಿಗೆ ಆ ಬುರುಡೆಯನ್ನ ಯಾರಾದ್ರೂ ತಂದು ಕೊಟ್ಟಿದ್ರ, ಈ ಎಲ್ಲ ವಿಚಾರಗಳು ಕ್ಲಾರಿಫೈ ಆಗಬೇಕಾದಂಥದ್ದು. ಪೊಲೀಸರು ಪೊಲೀಸರ ತರ ಕಾರ್ಯಾಚರಣೆ ಆರಂಭಿಸಿದರೆ ಈ ಎಲ್ಲ ಪ್ರಶ್ನೆಗಳಿಗೆ ತಕ್ಷಣ ಉತ್ತರವನ್ನ ಪಡೆಯಲೇಬೇಕಾಗುತ್ತೆ. ಸೊ ಈಗ ಸಮಯ ಸಿಕ್ಕಿದೆ SIT ಪೊಲೀಸರಿಗೆ. ದೂರುದಾರ ಕೂಡ ಈಗ ಫ್ರೀ ಆಗಿದ್ದಾನೆ, ಇಡೀ ದಿನ ವಿಚಾರಣೆಗೆ ಸಿಗ್ತಾನೆ. ಸೊ ಬಹಳಷ್ಟು ವೈರಲ್ ಆಗಿರುವಂತಹ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ತುಂಬಾ ವೈರಲ್ ಆದಂತಹ ಆ ವಿಡಿಯೋ ಏನಿದೆ, ಆ ವಿಡಿಯೋದ ರಹಸ್ಯ ಏನು, ಆ ಬುರುಡೆಯ ರಹಸ್ಯ ಏನು ಅನ್ನುವುದನ್ನ ಪತ್ತೆ ಮಾಡುವುದಕ್ಕೆ ದೂರುದಾರನನ್ನ ಇಟ್ಟುಕೊಂಡು ತೀವ್ರ ತನಿಖೆಗೆ ಇವತ್ತು ಒಳಪಡಿಸಲಾಗುತ್ತೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಸೊ ಒಂದು ವೇಳೆ ಆ ತರದ ಸತ್ಯಗಳು ಗೊತ್ತಾದಾಗ ಆ ಎಲ್ಲ ಜಾಗಗಳಿಗೆ ಹೋಗಿ ಮಹಜರು ಮಾಡುವ ಕೆಲಸ ಇದ್ದೇ ಇರುತ್ತೆ. ಉತ್ಖನನ ನಿಲ್ಲಿಸಬಹುದು, ಆದರೆ SIT ಪೊಲೀಸರಿಗೆ ಮಾಡಬೇಕಾದಂತಹ ಕೆಲಸ ಬಹಳಷ್ಟಿದೆ. ಆ ಬುರುಡೆಗಳ ಮಹಜರಾಗಬೇಕು, ಆತ ವಾಸ್ತವ್ಯ ಇದ್ದ ಸ್ಥಳದ ಮಹಜರೆಲ್ಲ ಆಗಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಅದೇ ರೀತಿ ಬೇರೆ ಬೇರೆ ಜನ ಆತ ಹೂತಿದ್ದನ್ನು ನಾವು ನೋಡಿದ್ದೇವೆ ಅಂತ ಬಂದವರು ಸಾಕಷ್ಟು ಜನ ಇದ್ದಾರೆ, ಅವರನ್ನ ಕರೆಸಿಕೊಳ್ಬೇಕು, ಅವರ ಹೇಳಿಕೆ ದಾಖಲಿಸಿಕೊಳ್ಬೇಕು, ಅವರ ಪರಿಚಯ ದೂರುದಾರನಿಗಿದೆಯಾ ಅನ್ನುವುದನ್ನ ಚೆಕ್ ಮಾಡಬೇಕು.
Okay
ಸೊ ತುಂಬಾ ಪ್ರೊಸೀಜರ್ಸ್ ಇರುತ್ತೆ. ಈ ಎಲ್ಲ ಪ್ರೊಸೀಜರ್ಸ್ ಅನ್ನ ನುರಿತ ಒಂದು SIT ಅಧಿಕಾರಿಗಳ ತಂಡ ಶನಿವಾರವೂ ಮಾಡಿತ್ತು, ಇವತ್ತು ಕೂಡ ಆ ಕಾರ್ಯ ಮುಂದುವರಿತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಮಧುಕರ್.
okay, thank you Shashidhar ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.